ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಕನ್ನಡದ ಹಿರಿಯ ನಟ dwarakish ಎಲ್ಲರನ್ನ ಬಿಟ್ಟು ಹೋಗಿದ್ದಾರೆ. ಜೀವನದುದ್ದಕ್ಕೂ ನೋವು ನಲಿವು ಎರಡನ್ನೂ ಸಮನಾಗಿ ಕಂಡ ನಟ ನಿರ್ಮಾಪಕ dwarakish. ಆತ್ಮೀಯರೇ, ನಟ dwarakish ಇಹಲೋಕ ತ್ಯಜಿಸಿದ ಬಳಿಕ ಅವರ ಕುರಿತು ಒಂದೊಂದೇ ವಿಷಯ ಹೊರಬರ್ತಾ ಇದೆ. ಅದರಲ್ಲಿ ಒಂದಿಷ್ಟು ಖಾಸಗಿ ವಿಷಯಗಳು ಕೂಡ ಸುದ್ದಿಯಾಗ್ತಾ ಇದೆ. ಅದರಲ್ಲಿ dwarakish ಎರಡನೇ ಮದುವೆಯಾಗಿದ್ದರ ಬಗ್ಗೆ ತುಂಬಾ ಚರ್ಚೆಯಾಗ್ತಾ ಇದೆ. ಮೊದಲ ಪತ್ನಿ ಜೊತೆಗೆ ಮಕ್ಕಳಿರುವಾಗಲೇ ಎರಡನೇ ಮದುವೆಯಾಗಿದ್ರು ನಟ dwarakish. ಚಾನ್ಸ್ ಕೇಳ್ಕೊಂಡು ಬಂದ ಹುಡುಗಿಯನ್ನೇ ಪ್ರೀತಿಸಿ ಮದುವೆಯಾಗಿದ್ದ ನಟ dwarakish ಅವರ ಮದುವೆ ರಹಸ್ಯವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. dwarakish ಅವರ ಇಬ್ರು ಪತ್ನಿಯಲ್ಲಿ ಯಾರು ಫೇಮಸ್, ಇಬ್ರು ಪತ್ನಿಯರ ಹಿನ್ನೆಲೆ ಏನು, ಇದೆಲ್ಲದರ ಬಗ್ಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಮದುವೆಯಾಗಿ ಮಕ್ಕಳಾದ ಮೇಲೆ ಇನ್ನೊಂದು ಮದುವೆಯಾಗೋದು ಅಷ್ಟೊಂದು ಸುಲಭದ ಮಾತಲ್ಲ. ಅದರಲ್ಲೂ ಪ್ರೀತಿಸಿ ಮದುವೆ ಆಗೋದಂದ್ರೆ ಅದೊಂದು ಅಪರೂಪದಲ್ಲೇ ಅಪರೂಪದ ಪ್ರಕರಣವಾಗೋದಂತೂ ಖಚಿತ. ಅಂಥದ್ದೇ ಅಪರೂಪದ ವ್ಯಕ್ತಿಯಾಗಿದ್ದು ನಟ dwarakish. ಸಿನಿಮಾ ನಟನಾಗಿ ನಿರ್ಮಾಪಕನಾಗಿದ್ದುಕೊಂಡೇ ಸಿನಿಮಾ ಕತೆ ರೀತಿಯಲ್ಲೇ ತಮ್ಮ ಜೀವನ ಸಾಗಿಸಿದ್ರು ಸ್ಯಾಂಡಲ್ವುಡ್ನ ಕುಳ್ಳ. ಆದ್ರೆ ನನ್ನ ಬದುಕಲ್ಲಿ ಎಲ್ಲವೂ ಸುಖಾಂತ್ಯವಾಗಿತ್ತು ಅಂತ ನಗ್ತಾನೆ ಜೀವನ ಸಾಗಿಸಿದ್ರು. ಆತ್ಮೀಯರೇ, ನಟನಾಗಿ, ನಿರ್ಮಾಪಕನಾಗಿ, ನಿರ್ದೇಶಕನಾಗಿ ಕನ್ನಡ ಸಿನಿಮಾ ರಂಗದಲ್ಲಿ ಹೆಸರು ಗಳಿಸಿರುವ dwarakish ಅವರ ವೈಯಕ್ತಿಕ ಬದುಕು ಯಾವುದೇ ಸಿನಿಮಾ ಕತೆಗಿಂತ ಕಡಿಮೆ ಏನಿಲ್ಲ. ಮದುವೆಯಾಗಿ ಮಕ್ಕಳಿದ್ರೂ ಕೂಡ ಎರಡನೇ ಬಾರಿ ಪ್ರೀತಿಯಲ್ಲಿ ಬಿದ್ದಿದ್ರು. ಪ್ರೀತಿಯೇನೋ ಮಾಡಾಗಿತ್ತು, ಇದನ್ನ ಹೇಗಾದ್ರೂ ಮಾಡಿ ಸುಖಾಂತ್ಯ ಮಾಡಬೇಕು, ಪ್ರೀತಿಸಿದವಳನ್ನ ಹಿಡಿಬೇಕು ಅಂತ ಅವರು ಒದ್ದಾಡಿದ್ದ ಪರಿ ಅಷ್ಟಿಷ್ಟಲ್ಲ. ಆತ್ಮೀಯರೇ, dwarakish ಅವರು ಮೊದಲ ಮದುವೆಯಾಗಿದ್ದು ಏಪ್ರಿಲ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ambuja ಅವರನ್ನ ಮದುವೆ ಆಗ್ತಾರೆ. ambuja ಬೇರ್ಯಾರೂ ಅಲ್ಲ, ಅವರ ಸಂಬಂಧಿ ಆಗಿದ್ರು. ವಯಸ್ಸಿನಲ್ಲಿ ದ್ವಾರಕೀಶ್ಗಿಂತ ದೊಡ್ಡವರು. ಆದ್ರೆ ಅಂಬುಜಾರನ್ನ ತುಂಬಾನೇ ಪ್ರೀತಿಸ್ತಾ ಇದ್ದ dwarakish ಮನೆಯವರನ್ನೆಲ್ಲ ಒಪ್ಪಿಸಿ ಮದುವೆಯಾಗಿದ್ರು. ಇವರ ಪ್ರೀತಿಯ ಫಲವಾಗಿ ನಾಲ್ಕು ಗಂಡ್ಮಕ್ಳು ಹುಟ್ಟಿದ್ರು. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಒಂದೇ ಸಂಸಾರ, ಮಕ್ಕಳು ಹೆಂಡತಿ ಅಂತ ಸಂಸಾರದ ಯಾನದಲ್ಲಿ ಬದುಕು ಸಾಗಿಸ್ತಾ ಇದ್ರು. ಇಂಥ ಟೈಮ್ನಲ್ಲೇ ಒಂದು ದಿನ shailaja ಎಂಟ್ರಿ ಆಗ್ತಾರೆ. dwarakish ಮೊದಲೇ ಕರ್ನಾಟಕದ ಮೇರು ನಿರ್ದೇಶಕ, ನಿರ್ಮಾಪಕ, ಹಾಸ್ಯ ನಟ. ಹೀಗಾಗಿ ಒಂದಿನ shailaja ದ್ವಾರಕೀಶ್ರನ್ನ ಹುಡ್ಕೊಂಡ್ ಬರ್ತಾರೆ. ತಮ್ಮ ಅಕ್ಕನ ಮಗಳಿಗೆ ಸಿನಿಮಾದಲ್ಲಿ ಒಂದು ಅವಕಾಶ ಕೊಡಿ ಅಂತ ಕೇಳ್ಕೊಂಡ್ ಬಂದಿದ್ರಂತೆ. ಆತ್ಮೀಯರೇ, ದ್ವಾರಕೀಶ್ರನ್ನ ಹುಡ್ಕೊಂಡ್ ಬಂದಿದ್ದ ಶೈಲಜಾರನ್ನ ನೋಡಿದ ಮೊದಲ ನೋಟದಲ್ಲೇ ದ್ವಾರಕೀಶ್ಗೆ ಅದೇನೋ ಸೆಳೆತ ಶುರುವಾಗ್ಬಿಡುತ್ತೆ. ಮೊದಲು ಮಾತುಕತೆ, ಆಮೇಲೆ ಪರಿಚಯ, ಬಳಿಕ ಒಂದೊಳ್ಳೆ ಫ್ರೆಂಡ್ಸ್ ಆಗ್ತಾರೆ. ಹಾಗೆ ದಿನಗಳು ಉರುಳ್ತಾ ಇದ್ದಂತೆ ಆ ಸ್ನೇಹ ಪ್ರೀತಿಗೆ ತಿರುಗೋದಕ್ಕೆ ತುಂಬಾ ಸಮಯ ಏನೂ ಬೇಕಾಗ್ಲಿಲ್ಲ. ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಲ್ಲಿ ಕೆಲಸ ಮಾಡ್ತಾ ಇದ್ದ shailaja ಮತ್ತು dwarakish ಪ್ರೀತಿಯಲ್ಲಿ ಬೀಳ್ತಾರೆ. ಒಬ್ರನ್ನೊಬ್ರು ಬಿಟ್ಟಿರೋದಕ್ಕೆ ಆಗಲ್ಲ ಅನ್ನೋ ಮಟ್ಟಿಗೆ ಪ್ರೀತಿಸ್ತಿರ್ತಾರೆ. ದ್ವಾರಕೀಶ್ಗೆ ಈಗಾಗಲೇ ಒಂದು ಮದುವೆಯಾಗಿದೆ, ಐದು ಮಕ್ಕಳಿದ್ದಾರೆ ಅನ್ನೋದು ಸಹ ಶೈಲಜಾಗೆ ಗೊತ್ತಿತ್ತು. ಆದ್ರೆ ಪ್ರೀತಿ ಕುರುಡು ಅಂತಾರಲ್ಲ, ಹಾಗೆ ಇಬ್ಬರ ಮಧ್ಯೆ ಪ್ರೀತಿ ಬೆಸೆದಾಗಿತ್ತು. ಆತ್ಮೀಯರೇ, dwarakish ಮತ್ತು shailaja ಮಧ್ಯೆ ಪ್ರೀತಿ ಏನೋ ಆಗಿದೆ. ಆದ್ರೆ ಆ ಪ್ರೀತಿಯನ್ನ ಮನೆಯಲ್ಲಿ ಹೇಳೋದೇಗೆ, ನಮ್ಮ ಪ್ರೀತಿಯನ್ನ ಒಪ್ಸೋದೇಗೆ ಅನ್ನೋ ಗೊಂದಲಕ್ಕೆ ಬೀಳ್ತಾರೆ. ನನಗೀಗ ಆಗ್ಲೇ ಮದುವೆ ಆಗಿದೆ, ಐವರು ಮಕ್ಕಳಿದ್ದಾರೆ. ನಾನೀಗ ಹೋಗಿ ಒಬ್ಳನ್ನ ಪ್ರೀತಿ ಮಾಡ್ತಿದ್ದೇನೆ, ಅವಳನ್ನ ಮದುವೆ ಆಗ್ತೀನಿ ಅಂದ್ರೆ ಮನೆಯವರು ಹೇಗ್ ತಗೋತಾರೆ, ನನ್ನ ಪ್ರೀತಿಯನ್ನ ಒಪ್ಕೋತಾರ ಅನ್ನೋ ಗೊಂದಲ dwarakish ಅವರಲ್ಲಿ ಶುರುವಾಗುತ್ತೆ. ಅತ್ತ shailajaಗೂ ಇದೇ ಚಿಂತೆ. ಮದುವೆಯಾಗಿ ಮಕ್ಕಳಿರೋ ವ್ಯಕ್ತಿ ಜೊತೆ ಮದುವೆ ಅಂದ್ರೆ ಮನೆಯವರು ಒಪ್ತಾರ ಅನ್ನೋ ಭಯ ಕಾಡ್ತಾ ಇತ್ತು. ಆದ್ರೆ ಎಷ್ಟ್ ದಿನ ಅಂತ ಹೀಗಿರೋದಿಕ್ಕಾಗುತ್ತೆ, ಕೊನೆಗೊಂದು ದಿನ ಆಗಿದ್ದಾಗ್ಲಿ ವಿಷಯವನ್ನ ಹೇಳ್ಬೇಕು ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಆತ್ಮೀಯರೇ, ಮನೆಯವರಿಗೆ ವಿಷಯ ಹೇಳ್ಬೇಕು ಅಂತ ನಿರ್ಧರಿಸಿದ್ದ dwarakish ಅದಕ್ಕೊಂದು ಪ್ಲಾನ್ ಮಾಡ್ತಾರೆ. ಅದು ಬೇರೆ ಏನೂ ಅಲ್ಲ, ತಮ್ಮ ಇಡೀ ಸಂಸಾರವನ್ನ ಮದ್ರಾಸ್ನ ಫೈವ್ ಸ್ಟಾರ್ ಹೋಟೆಲ್ಗೆ ಕರ್ಕೊಂಡು ಹೋಗ್ತಾರೆ. ಆ ದಿನ ಅಲ್ಲೇ ಎಲ್ರಿಗೂ ಊಟ ರೆಡಿ ಇರುತ್ತೆ. ಊಟಕ್ಕೆ ಕೂರುವ ಮುನ್ನ ತಮ್ಮ ಮೊದಲ ಪತ್ನಿ ambuja ಅವರಿಗೆ ಒಂದು ನೋಟ್ ಪುಸ್ತಕ ಕೊಡ್ತಾರೆ. ನೋಡು, ಇದ್ರಲ್ಲಿ ಏನೋ ಬರೆದಿದೆ, ಇದನ್ನ ಕಾದಂಬರಿ ಅನ್ಕೋ, ಆದ್ರೆ ಇದು ನನ್ನ ಜೀವನದ ಕಥೆ. ನಾನು ಪ್ರೀತಿಯಲ್ಲಿ ಬಿದ್ದಿದ್ದೇನೆ. ಆಕೆಯ ಹೆಸರು shailaja. ನೀನ್ ಒಪ್ಪಿದ್ರೆ ಮದುವೆ ಆಗ್ತೀನಿ, ಇಲ್ಲ ಅಂದ್ರೆ ಇಲ್ಲ, ಎಲ್ಲವನ್ನ ಮರೆತು ಬಿಡ್ತೀನಿ. ಈ ನೋಟ್ ಪುಸ್ತಕದ ಕೊನೆಯಲ್ಲಿ ನಿನ್ನ ಅಭಿಪ್ರಾಯವನ್ನ ಬರಿ. ಅದು ಖುಷಿ ಕೊಟ್ರು ಸರಿ, ದುಃಖ ನೀಡಿದ್ರು ಸರಿ, ನಾನದನ್ನ ಸ್ವೀಕರಿಸ್ತೀನಿ ಅಂತ ಸೈಲೆಂಟ್ ಆಗ್ತಾರೆ. ಆತ್ಮೀಯರೇ, ಅವತ್ತು dwarakish ಹೇಳಿದ ಆ ಮಾತನ್ನ ಕೇಳಿ ಒಂದ್ ಕ್ಷಣ ಮಂಕಾಗಿ ಹೋಗ್ತಾರೆ. ಆದ್ರೆ ambuja ಅವರು ತುಂಬಾನೇ ಸ್ಟ್ರಾಂಗೆಸ್ಟ್ ವುಮೆನ್. ಸುಮಾರು ಐದ್ ನಿಮಿಷ ಯಾರ ಜೊತೆಗೂ ಮಾತಾಡಲ್ಲ, ಏನೋ ಯೋಚನೆ ಮಾಡ್ತಾ ಇರ್ತಾರೆ. ಕೊನೆಗೆ dwarakish ಕೊಟ್ಟಿದ್ದ ನೋಟ್ ಪುಸ್ತಕವನ್ನ ತಗೊಂಡು ಅದರಲ್ಲಿ ಏನೋ ಬರೀತಾರೆ. ನಂತರ ಅದನ್ನ ತಂದು dwarakish ಕೈಗೆ ಕೊಟ್ಟು ಹೋಗ್ತಾರೆ. dwarakish ಎದೆ ಹೊಡೆದ್ಕೊಳ್ತಾ ಇರುತ್ತೆ. ambuja ಏನ್ ಬರೆದಿದ್ದಾಳೋ ಅನ್ನೋ ಆತಂಕ. ಭಯದಲ್ಲೇ ನೋಟ್ಬುಕ್ ತೆರೆದು ಓದಿದ dwarakish ಸಂತೋಷಕ್ಕೆ ಪಾರವೇ ಇರಲಿಲ್ಲ. ambuja ಅವರು ಅದರಲ್ಲಿ ಏನ್ ಬರ್ದಿದ್ರು ಅಂದ್ರೆ, ನಿಮ್ ಸಂತೋಷನೇ ನನ್ ಸಂತೋಷ ಅಂತ ಬರ್ದಿದ್ರು. ಆತ್ಮೀಯರೇ, ಹೀಗೆ dwarakish ಅವರ ಎರಡನೇ ಮದುವೆಗೆ ambuja ಒಪ್ಪಿಗೆ ಸಿಗ್ತಾ ಇದ್ದಂತೆ ಅಲ್ಲಿಂದಲೇ shailaja ಅವರಿಗೆ ಫೋನ್ ಮಾಡಿ ವಿಷಯ ತಿಳಿಸ್ತಾರೆ. ಅವತ್ತೇ ambuja ಕೂಡ shailaja ಅವರೊಂದಿಗೆ ಮಾತನಾಡಿದ್ರು. ಈ ವಿಷಯ ಕೇಳಿ ಅವರ ಮಕ್ಕಳು ಕೂಡ ಖುಷಿ ಪಟ್ಟಿದ್ರು. ಎಲ್ರೂ ಶುಭ ಹಾರೈಸಿದ್ರು. ಅತ್ತ shailaja ಕೂಡ ತಮ್ಮ ಮನೆಯವರನ್ನ ಒಪ್ಸಿದ್ರು. ಕೊನೆಗೆ dwarakish ಮತ್ತು shailaja ಮದುವೆಯಾಗ್ತಾರೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, dwarakishಗೆ ಎರಡನೇ ಮದುವೆಯಾದಾಗ ವಯಸ್ಸು ಐವತ್ತೊಂದು, ಆದ್ರೆ shailajaಗೆ ಚಿಕ್ಕ ವಯಸ್ಸು, ತರ್ಟಿ ಪ್ಲಸ್ ಆಗಿರಬಹುದು ಅಷ್ಟೇ. ಸರಿಯಾಗಿ ಅವರ ವಯಸ್ಸು ಗೊತ್ತಿಲ್ಲ. ಆ ಕಾಲದಲ್ಲಿ dwarakish ಎರಡನೇ ಮದುವೆಯಾಗಿದ್ದು, ಅದರಲ್ಲೂ ಮೊದಲ ಪತ್ನಿ ಮಕ್ಕಳಿರುವಾಗಲೇ ಎರಡನೇ ಮದುವೆಯಾದ್ರು ಅನ್ನೋದು ಸಾಕಷ್ಟು ವಿವಾದ ಎಬ್ಸಿತ್ತು. ಆತ್ಮೀಯರೇ, dwarakish ಮತ್ತು shailaja ಪ್ರೇಮದ ಫಲವಾಗಿ ಒಬ್ಬ ಮಗ್ಗ ಕೂಡ ಇದ್ದಾರೆ. dwarakishಗೆ ಒಟ್ಟು ಆರು ಮಕ್ಕಳು. ಮೊದಲನೇ ಪತ್ನಿಗೆ ಐವರು ಮಕ್ಕಳು, ಎರಡನೇ ಪತ್ನಿಗೆ ಒಬ್ಬ ಮಗ. ಇಬ್ಬರು ಮಡದಿಯರಿದ್ರೂ ಕೂಡ ಒಂದಿನ ಜಗಳ ಮಾಡ್ಲಿಲ್ಲ, ಮನಸ್ತಾಪ ಬರ್ಲಿಲ್ಲ. ಇಬ್ರು ಹೆಂಡಿರ ಮುದ್ದಿನ ಗಂಡನಾಗಿ dwarakish ಜೀವನ ನಡೆಸಿದ್ರು. ಸಿನಿಮಾ ಕಥೆಯಂತೆಯೇ ಇವರು ಬದುಕು ನಡೆಸಿದ್ದು ಮಾತ್ರ ನಿಜಕ್ಕೂ ವಿಪರ್ಯಾಸ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.